ವಾವ್, ನನಗೂ ಬಾಟಲ್ ಹಿಡಿಯೋಕ್ಕಾಗತ್ತೆ. ಬಾಲ್, ಕಟ್ಟಿಂಗ್ ಪ್ಲೇಯರ್ ಹೀಗೆ ಎಲ್ಲ ವಸ್ತುಗಳನ್ನ ಈಸಿಯಾಗಿ ಎತ್ತೀನಿ. ಕೈ ಮುಚ್ಚೋಕು ಕೈ ತೆರೆಯೋಕು ಈ ಕೃತಕ ಕೈಯಿಂದ ಸಮಸ್ಯೆನೇ ಇಲ್ಲ, ಅದು ಕೂಡ ಸ್ವಯಂಚಾಲಿತವಾಗಿ. ಎಸ್, ನ್ಯಾಚುರಲ್ ಕೈಯಂತೆ ವರ್ಕ್ ಆಗೋ ಇದು ಮಾನವ ನಿರ್ಮಿತ ಹ್ಯಾಂಡ್. ಕೈ ಕಳೆದುಕೊಂಡವರಿಗೆ ಆಶಾಕಿರಣವಾಗಿರುವ ಕೈಗಳಿವು. ಕೈ ಕಳೆದುಕೊಂಡವರ ಪಾಲಿನ ಅದೃಷ್ಟವಿದು. ಸರಳ ಬಳಕೆ ಹಾಗೂ ಉತ್ತಮ ಬೆಲೆಗೂ ಕೂಡ ಈ ಕೃತಕ ಕೈ ಮಾದರಿಯಾಗಿದೆ. ಹೌದು, ಮನುಷ್ಯ ಆಕಸ್ಮಿಕವಾಗಿ ಕೈ ಕಳೆದುಕೊಂಡ್ರೆ ಮತ್ತೆ ಕೃತಕ ಕೈ ಅಳವಡಿಸುವುದು ತುಂಬಾನೇ ಕಷ್ಟ. ಯಾಕೆಂದ್ರೆ ಇಂದಿನ ಮಾರುಕಟ್ಟೆಯಲ್ಲಿ ಕೃತಕ ಕೈನ ಬೆಲೆ ಗಗನಕ್ಕೇರಿದೆ. ಇನ್ನು ಕೃತಕ ಕೈ ಅಳವಡಿಸಿದ್ರೆ ಇನ್ನೊಂದು ಕೈ ಮೂಲಕವೇ ಕಂಟ್ರೋಲ್ ಮಾಡಬೇಕಾಗತ್ತೆ. ಆದ್ರೆ ಇಲ್ಲಿನ ಈ ಮಾನವ ನಿರ್ಮಿತ ಕೈ ಎಲ್ಲಕ್ಕಿಂತಲೂ ವಿಭಿನ್ನ ಹಾಗೂ ಉತ್ತಮವಾಗಿದೆ. ಹೌದು, ಬಡವರಿಗೂ ಕೈ ಹೊಂದುವ ಕನಸು ಹೊತ್ತು 2011ರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವಿದ್ಯಾರ್ಥಿಗಳಾದ ವಿನಯ್ ಹಾಗೂ ನಿಲೇಶ್ ತಮ್ಮ ಮಾಸ್ಟರ್ಸ್ ಪ್ರಾಜೆಕ್ಟ್ಗಾಗಿ ಈ ರೀತಿಯ ವಿನ್ಯಾಸವನ್ನ ಮಾಡಿದ್ರು. ನಂತರದಲ್ಲಿ ಅದನ್ನ IIScಯ ಸಿಪಿಡಿಎಂ ವಿಭಾಗದ ಪ್ರೊಫೆಸರ್ ದಿಬಾಕರ್ ಸೇನ್ ಎಂಬುವರು ಈ ಸ್ಟೂಡೆಂಟ್ ಪ್ರಾಜೆಕ್ಟ್ನ ಡೆವಲಪ್ಮೆಂಟ್ಗಾಗಿ ಫಾರಿನ್ ಫಂಡ್ಗಾಗಿ ಅಪ್ರೋಚ್ ಮಾಡಿದ್ದಾರೆ. ಈ ವೇಳೆ ವಿದೇಶಿ ಮೂಲದ welcome ಎನ್ನುವ ಸಂಸ್ಥೆ ಈ ಪ್ರಾಜೆಕ್ಟ್ಗಾಗಿ ಧನ ಸಹಾಯ ಮಾಡಿದೆ. ಇದೀಗ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ಜಂಟಿ ಸಹಯೋಗದೊಂದಿಗೆ ಕೃತಕ ಕೈಯನ್ನ ತಯಾರಿಸಲಾಗ್ತಿದೆ.
ಸೊ ನನ್ನ ಹೆಸರು ವಿನಯ್. ಸೊ ನಾನು ಈ ಪ್ರಾಜೆಕ್ಟು Purak ಪ್ರಾಜೆಕ್ಟಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ. ಇದು ನಾನು ಮತ್ತು ನನ್ನ ಕ್ಲಾಸ್ಮೇಟ್ ನಿಲೇಶ್ ವಾಳ್ಕೆ ನಾವು 2011ರಲ್ಲಿ ಇದು ಫಸ್ಟ್ ಡೆವಲಪ್ ಮಾಡಿದ್ದು IIScಯಲ್ಲಿ ಪ್ರೊಫೆಸರ್ ದಿಬಾಕರ್ ಸೇನ್ ಗೈಡೆನ್ಸಲ್ಲಿ. ಸೊ ಅವಾಗ ನಮಗೆ ಇನ್ಸ್ಪಿರೇಷನ್ ಅಂತ ನೋಡಿದ್ರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಒಬ್ಬರು ಕೈ ಇಲ್ಲದೆ ಒಬ್ಬರು ಇದ್ದರು, ವರ್ಕ್ ಮಾಡ್ತಾಯಿದ್ರು. ಅವ್ರಿಗೆ ರೈಟ್ ಹ್ಯಾಂಡ್ ಕಟ್ಟಾಗಿತ್ತು. ಸೊ ಅದನ್ನು ನೋಡ್ಬಿಟ್ಟು ನಾವು ಈ ಥರ ಅವ್ರಿಗೆ ಯಾವ್ದು ಮಾಡಬೇಕು ಅಂತ ನಾನು ಅದೇ first, that is first thought.
ಅತ್ಯಂತ ಸುಲಭವಾದ ತಂತ್ರಜ್ಞಾನವನ್ನ ಹೊಂದಿರುವ ಈ ಕೃತಕ ಕೈ ಹೆಸರು Purak ಅಂತ. ಯಾವುದೇ ಕಂಪ್ಯೂಟರ್ ಸಹಾಯವಿಲ್ಲದೆ ಇದು ಸಂಪೂರ್ಣ ಸಿಂಗಲ್ ಮೋಟಾರ್ ಸಹಾಯದಿಂದ 5 ಬೆರಳುಗಳನ್ನ ನಿಯಂತ್ರಿಸುವ ಶಕ್ತಿ ಹೊಂದಿದೆ. ಬೇರೆ ಕೃತಕ ಕೈಗಳು 1.5ರಿಂದ 2 ಕೆಜಿ ತೂಕವಿದ್ರೆ ಇದು ಕೇವಲ 500 ಗ್ರಾಂ ತೂಕವಿದೆ. ಇನ್ನು ಇದು ಕೇವಲ ಒಂದು ಬ್ಯಾಟರಿನಿಂದ ಕೆಲಸ ನಿರ್ವಹಿಸುತ್ತದೆ. ಇಲ್ಲಿ ನೀಡಲಾಗಿರುವ ಬೆಲ್ಟ್ ಮಾಂಸಖಂಡದ ಚಲನೆ ಗ್ರಹಿಸಿ ಕೈ ಬೆರಳುಗಳ ಚಲನೆಗೆ ಸಹಾಯ ಮಾಡುತ್ತೆ. 5 ಹಂತದಲ್ಲಿ ಫೋರ್ಸ್ ಬಿಡುಗಡೆ ಮಾಡುತ್ತೆ. ಇದರಿಂದಾಗಿ ಎಲ್ಲಾ ಶೇಪ್, ಗಾತ್ರದ ವಸ್ತುಗಳನ್ನ ಎತ್ತಬಹುದಾಗಿದೆ. ಇದನ್ನ ಉಪಯೋಗಿಸುವುದು ಕೂಡ ತುಂಬಾನೇ ಸರಳ. ಕೇವಲ 15 ನಿಮಿಷಗಳಲ್ಲಿ ಕಲಿತುಕೊಂಡ್ಬಿಡಬಹುದು. ಇನ್ನು ಇದರ ಬೆಲೆ 50,000 ರೂಪಾಯಿ ಅಷ್ಟೇ.
And we have worked for it for last 4 years to develop this final product. And this is unique in the sense that it is very lightweight, but it has got the fingers which move like a real hand and can hold objects, small or big, of arbitrary shape. And it weighs just 500 grams.
ಸಾಧಿಸುವ ಛಲವಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅಂತ 4 ವರ್ಷಗಳ ಸುದೀರ್ಘ ಸಂಶೋಧನೆ ಮೂಲಕ ಈ ಯುವ ಸಂಶೋಧಕರು ತೋರಿಸಿಕೊಟ್ಟಿದ್ದಾರೆ. ಜೊತೆಗೆ ಕೈ ಇಲ್ಲದೆ ಪರದಾಡೋರಿಗೆ ಕೃತಕ ಕೈ ಜೋಡಿಸುವ ಮೂಲಕ ಸಾರ್ಥಕತೆ ಮೆರೆದಿದ್ದಾರೆ. ಈ ಸಂಶೋಧಕರ ಇಂತಹ ಸೇವೆ ಇನ್ನೂ ಮುಂದುವರಿಯಲಿ ಅನ್ನೋದೇ ನಮ್ಮ ಆಶಯ. Vasudev Bhat, First News, Bengaluru.